ನಮಸ್ಕಾರಗಳು ಸ್ನೇಹಿತರ, ಎಲ್ಲರಿಗೂ Vivaha Profile ಚಾನಲ್ಗೆ ಸ್ವಾಗತ. ಫ್ರೆಂಡ್ಸ್, ಈ ಹುಡುಗಿಯ ಹೆಸರು ಕಾವೇರಿ ಅಂತ. ಸರಳ ಬದುಕು, ಶಾಂತ ಮನಸ್ಸು ಮತ್ತು ಸಂಸ್ಕಾರಯುತ ಬೆಳವಣಿಗೆ ಆಕೆಯ ಗುರುತು. ಓದಿನಲ್ಲಿ ಶಿಸ್ತಿನವಳು, ಕೆಲಸದಲ್ಲಿ ಹೊಣೆಗಾರಿಕೆಯನ್ನು ಅರಿತವಳು, ಮಾತು ಕಡಿಮೆ ಆದರೆ ಅರ್ಥ ತುಂಬಿರುವ ಹುಡುಗಿ. ತನ್ನ ಜೀವನವನ್ನು ಸ್ವತಂತ್ರವಾಗಿ ಗೌರವದಿಂದ ಕಟ್ಟಿಕೊಳ್ಳಬೇಕು ಅನ್ನುವ ದೃಢ ನಿರ್ಧಾರ ಆಕೆಯಲ್ಲಿದೆ. ಹಾಗೆ ಈ ಕಾವೇರಿಗೆ ಯಾವ ರೀತಿಯ ಗಂಡು ಬೇಕು ಎಂದು ಕೂಡ ಕೇಳಿಕೊಂಡಿದ್ದಾರೆ ನೋಡಿ. ಕಾವೇರಿಗೆ ಬೇಕಾಗಿರುವಂತಹ ಗಂಡು ಜೀವನ ಸಂಗಾತಿಯು ಅಂದರೆ ಮೊದಲು ಒಳ್ಳೆಯ ಮನಸ್ಸು, ಕುಟುಂಬವನ್ನು ಗೌರವಿಸುವ, ಪ್ರಾಮಾಣಿಕವಾಗಿ ದುಡಿಯುವ, ಜವಾಬ್ದಾರಿಯನ್ನು ಅರಿತ ವ್ಯಕ್ತಿ, ದೊಡ್ಡ ಮಾತುಗಳಿಗಿಂತ ಸಣ್ಣ ಕೆಲಸಗಳಲ್ಲಿ ಪ್ರೀತಿ ತೋರಿಸುವ ಗಂಡು ಅವಳ ಕನಸು ಎಂದು ಕೂಡ ತಿಳಿಸಿದ್ದಾರೆ. ಒಬ್ಬರ ಮಾತನ್ನು ಇನ್ನೊಬ್ಬ ಕೇಳುವ, ತಪ್ಪಾದರೆ ಒಪ್ಪಿಕೊಳ್ಳುವ ಮನಸ್ಸು ಇರುವ ವ್ಯಕ್ತಿಯನ್ನೇ ಆಕೆ ಬಯಸುತ್ತಿದ್ದಾಳೆ. ಹಾಗಾಗಿ ಸ್ನೇಹಿತರೆ, ಯಾರಿಗಾದರೂ ಇಂತಹ ಹುಡುಗಿ ಬೇಕಾಗಿದ್ದರೆ ಬೇಗ ಕರೆ ಮಾಡಿಕೊಂಡು ಬನ್ನಿ, ನಾನು ನಿಮ್ಮ ಕರೆಗಾಗಿಯೇ ವೆಯ್ಟ್ ಮಾಡುತ್ತಾ ಇರುತ್ತೇನೆ ಎಂದು ಕೂಡ ಕಾವೇರಿಯವರು ತಿಳಿಸಿಕೊಟ್ಟಿದ್ದಾರೆ. ಫ್ರೆಂಡ್ಸ್, ನಿಮಗೆ ಯಾರಿಗಾದರೂ ನಿಜವಾಗಿಯೂ ಕಾವೇರಿಯವರಿಗೆ ಕಾಲ್ ಮಾಡೋದಕ್ಕೆ ಇವರ ಫೋನ್ ನಂಬರ್ ಹಾಗೂ ಅಡ್ರೆಸ್ ನಿಮಗೆ ಬೇಕಾಗಿದ್ದರೆ ಮೊದಲು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆನಂತರ ಜಾಯಿನ್ ಎಂಬ ಬಟನ್ ಕಾಣಿಸುತ್ತೆ. ಜಾಯಿನ್ ಬಟನ್ ಮೇಲೆ ಕ್ಲಿಕ್ ಮಾಡಿ ನಮ್ಮ ಮೆಂಬರ್ಶಿಪ್ಗೆ ಜಾಯಿನ್ ಆದವರಿಗೆ ಮಾತ್ರ ಕಾವೇರಿಯವರ ಫೋನ್ ನಂಬರ್ ಹಾಗೂ ಅಡ್ರೆಸ್ ನಿಮಗೆ ಹಂಡ್ರೆಡ್ಗೆ ಟೂ ಹಂಡ್ರೆಡ್ ಪರ್ಸೆಂಟ್ ದೊರಕುತ್ತದೆ. ಹಾಗೆ ಮದುವೆಯ ಬಗ್ಗೆ ಅವಳ ಅಭಿಪ್ರಾಯವನ್ನು ನಾವು ನೋಡೋದಾದರೆ, ಕಾವೇರಿಯ ದೃಷ್ಟಿಯಲ್ಲಿ ಮದುವೆ ಅಂದರೆ ಕೇವಲ ಒಂದು ಕಾರ್ಯಕ್ರಮ ಅಲ್ಲ, ಅದು ಜೀವನ ಪೂರ್ತಿ ಒಟ್ಟಿಗೆ ನಡೆಯುವ ಪ್ರಯಾಣ. ಸಂತೋಷ ಬಂದಾಗ ಹಂಚಿಕೊಳ್ಳುವಂಥದ್ದು, ಕಷ್ಟ ಬಂದಾಗ ಕೈ ಹಿಡಿದು ನಿಲ್ಲುವ ಬಾಂಧವ್ಯ, ನಂಬಿಕೆ, ಸಹನೆ ಮತ್ತು ಪರಸ್ಪರ ಗೌರವ ಇದ್ದಾಗ ಮಾತ್ರ ಮದುವೆ ಯಶಸ್ವಿಯಾಗುತ್ತದೆ ಅನ್ನುವ ನಂಬಿಕೆ ಇವರದ್ದು. ಹಾಗೆ ಇವರ ಗುಣಗಳನ್ನು ನಾವು ನೋಡೋದಾದರೆ, ಇವರದ್ದು ಶಾಂತ ಸ್ವಭಾವ, ಎಲ್ಲರೊಂದಿಗೆ ಹೊಂದಿಕೊಳ್ಳುವ ಗುಣ, ಹಿರಿಯರಿಗೆ ಗೌರವ, ಇವೆಲ್ಲ ಕಾವೇರಿಯ ಪ್ರಮುಖ ಗುಣಗಳು. ಸರಳ ಜೀವನ ಶೈಲಿ, ಸಮಯ ಪಾಲನೆ, ಮನೆ ಮತ್ತು ಕೆಲಸ ಎರಡಕ್ಕೂ ಸಮಾನ ಆದ್ಯತೆ ಕೊಡುವ ಜಾಳ್ಮೆ ಆಕೆಯಲ್ಲಿದೆ. ತಾನಿರುವ ಪರಿಸ್ಥಿತಿಯಲ್ಲಿ ಸಂತೋಷವನ್ನು ಕಂಡುಕೊಳ್ಳುವ ಮನಸ್ಸು ಅವಳ ಶಕ್ತಿ ಕೂಡ ಆಗಿದೆ. ಹಾಗೆ ಇವರ ಕುಟುಂಬದ ಬಗ್ಗೆ ಮಾಹಿತಿಯನ್ನು ನಾವು ನೋಡಿದ್ರೆ, ಕಾವೇರಿ ಬೆಳೆದ ಕುಟುಂಬ ಸಂಸ್ಕಾರಯುತ ಮಧ್ಯಮ ವರ್ಗದ ಕುಟುಂಬ. ಅಪ್ಪ ಅಮ್ಮ ಇಬ್ಬರು ಕುಟುಂಬದ ಮೌಲ್ಯಗಳಿಗೆ ಹೆಚ್ಚಿನ ಆದ್ಯತೆಯನ್ನು ಕೊಡುವವರು. ಒಗ್ಗಟ್ಟು, ಪ್ರೀತಿ ಮತ್ತು ಪರಸ್ಪರ ಬೆಂಬಲ ಇರುವ ಮನೆ. ದೊಡ್ಡ ಪ್ರದರ್ಶನಕ್ಕಿಂತ ಸರಳ ಮತ್ತು ಅರ್ಥಪೂರ್ಣ ಜೀವನವೇ ಈ ಕುಟುಂಬದ ನಿಲುವು ಆಗಿದೆ. ಅಂತಿಮ ಆಹ್ವಾನ. ಫ್ರೆಂಡ್ಸ್, ಇಂದು ಕಾವೇರಿ ಜೀವನದ ಹೊಸ ಅಧ್ಯಾಯಕ್ಕೆ ಸಿದ್ಧಳಾಗಿದ್ದಾಳೆ. ನಿಜವಾದ ಸಂಬಂಧ, ಶಾಂತ ಬದುಕು ಮತ್ತು ಒಟ್ಟಿಗೆ ಭವಿಷ್ಯವನ್ನು ಕಟ್ಟಿಕೊಳ್ಳುವ ಮನಸ್ಸು ಇರುವ ವ್ಯಕ್ತಿಯನ್ನ ಇವರು ಹುಡುಕುತ್ತಿದ್ದಾರೆ. ಗೌರವ, ನಂಬಿಕೆ ಮತ್ತು ಪ್ರೀತಿ ಇವುಗಳೊಂದಿಗೆ ಜೀವನವನ್ನು ಸಾಗಿಸಲು ಸಿದ್ಧರಾಗಿದ್ದಾರೆ. ಈ ಸಂಬಂಧ ಸುಂದರವಾದ ಆರಂಭವಾಗಬೇಕಾಗಿದೆ. ಹಾಗಾಗಿ ಯಾರಿಗಾದರೂ ಇಷ್ಟವಾಗಿದ್ದರೆ ಬೇಗ ಕರೆ ಮಾಡಿಕೊಂಡು ಬನ್ನಿ ಎಂದು ಕೂಡ ಕೇಳಿಕೊಂಡಿದ್ದಾರೆ. ಫ್ರೆಂಡ್ಸ್, ಯಾರಿಗಾದರೂ ಇವರ ಫೋನ್ ನಂಬರ್ ಹಾಗೂ ಅಡ್ರೆಸ್ ನಿಮಗೆ ಬೇಕಾಗಿದ್ದರೆ ಮೊದಲು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆನಂತರ ಜಾಯಿನ್ ಬಟನ್ ಕಾಣಿಸುತ್ತೆ. ಜಾಯಿನ್ ಬಟನ್ ಮೇಲೆ ಕ್ಲಿಕ್ ಮಾಡಿ ನಮ್ಮ ಮೆಂಬರ್ಶಿಪ್ಗೆ ಜಾಯಿನ್ ಆದವರಿಗೆ ಮಾತ್ರ ಇವರ ಫೋನ್ ನಂಬರ್ ಹಾಗೂ ಅಡ್ರೆಸ್ ನಿಮಗೆ ಹಂಡ್ರೆಡ್ಗೆ ಟೂ ಹಂಡ್ರೆಡ್ ಪರ್ಸೆಂಟ್ ದೊರಕುತ್ತದೆ. ಧನ್ಯವಾದಗಳು.